ಚಿಕ್ಕೋಡಿಯಲ್ಲಿ ಕಾಮುಕ ಸ್ವಾಮಿಗೆ ಅಲ್ಲಿನ ತಾಲೂಕು ಆಡಳಿತ ಬಿಗ್ ಶಾಕ್ ಕೊಟ್ಟಿದೆ. ಸದ್ಯ ಮೇಕಳಿ ಗ್ರಾಮದಲ್ಲಿರುವಂತಹ ಲೋಕೇಶ್ವರ ಸ್ವಾಮೀಜಿಗೆ ಸೇರಿರುವ, ಅಂದ್ರೆ swamiji ಅನ್ನೋದು ಬೇಡ ಬಿಡಿ, ಆತ ಕಾಮುಕ ಅಂತ ಅಲ್ಲಿನ ಸ್ಥಳೀಯರ ತಕ್ಕ ಪಾಠ ಕಲಿಸ್ತಿದ್ದಾರೆ. ಆತನ ವಿರುದ್ಧ ಕ್ರಮ ಆಗಬೇಕು ಅಂತ ಆಗ್ರಹಿಸ್ತಿದ್ದಾರೆ. ಮತ್ತೊಂದು ಕಡೆ ಅದೇ ಮಠವನ್ನ ಈಗ ಧ್ವಂಸ ಮಾಡೋದಕ್ಕೆ ಆಡಳಿತ ಮುಂದಾಗಿದೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಸುಮಾರು ಹತ್ತು ಎಕರೆಗೂ ಅಧಿಕ ಜಾಗ ಒತ್ತುವರಿ. ಸರ್ಕಾರಿ ಜಾಗದಲ್ಲಿ ಮಠ ನಿರ್ಮಿಸಿದ್ದ ಕಾಮುಕ ಸ್ವಾಮಿ. ಮಠದಲ್ಲಿ ಧರ್ಮಗ್ರಂಥ ಬದಲಾಗಿ ಲಾಂಗು ಮಚ್ಚು ಪತ್ತೆ. ಹಿಂದಿನ ಕಾಲದಿಂದಲೂ ಮಠ ಎಂದರೆ ಹಸಿದವರಿಗೆ ಅನ್ನದಾನ, ವಿದ್ಯಾದಾನ, ಆಧ್ಯಾತ್ಮ, ಭಜನೆ, ಪುರಾಣ ಹೀಗೆ ಅನೇಕ ಸಾಂಸ್ಕೃತಿಕ ಚಟುವಟಿಕೆಗಳು ನಡೆಯುತ್ತಾ ಬಂದಿವೆ. ಆದರೆ ಕೆಲವರು ಅಂತಹ ಮಠಗಳ ಹೆಸರಲ್ಲಿ ಕಾವಿ ವೇಷ ಧರಿಸಿ ಅನೈತಿಕ ಚಟುವಟಿಕೆ ಮಾಡುತ್ತಿರೋದು ನಿಜಕ್ಕೂ ದುರ್ದೈವದ ಸಂಗತಿ. ಹೌದು, ಅಂತಹ ಘಟನೆಯೊಂದು ಕಳೆದ ವಾರ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮೇಖಳಿ ಗ್ರಾಮದಲ್ಲಿ ಬೆಳಕಿಗೆ ಬಂದಿದೆ. ಶ್ರೀರಾಮನ ಹೆಸರು ಹೇಳಿ ಓರ್ವ ನೀಚ ಕಾಮುಕ ಕಾವಿ ಧರಿಸಿ ಲೋಕೇಶ್ವರ ಎಂದು ಹೆಸರು ಇಟ್ಕೊಂಡು ಮೇಖಳಿ ಗ್ರಾಮದಲ್ಲಿ ರಾಮಮಠ ಅಂತ ನಿರ್ಮಾಣ ಮಾಡಿಕೊಂಡಿದ್ದ. ಆದ್ರೆ ಅಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮಗಳ ಬದಲಿಗೆ ಮಟಕ, ಮಾಟ ಮಂತ್ರ ಸೇರಿದಂತೆ ಮಠದಲ್ಲಿ ಲಾಂಗು ಮಚ್ಚು ಇಟ್ಕೊಂಡು ಹೀಗೆ ಅನೇಕ ಅನೈತಿಕ ಚಟುವಟಿಕೆ ಕೇಂದ್ರ ಮಾಡಿಕೊಂಡಿದ್ದ ಎಂದು ಗ್ರಾಮಸ್ಥರಿಂದ ತಿಳಿದು ಬಂದಿದೆ. ಇನ್ನು ಮಠಕ್ಕೆ ಬರುವ ಭಕ್ತರಿಗೆ ವಂಚನೆ ಮಾಡಿದ್ದ ನೀಚ lokeshwara swamiji ಅಪ್ರಾಪ್ತ ಬಾಲಕಿಯ ಮೇಲೆ ನಿರಂತರ ಮೂರು ದಿನಗಳ ಕಾಲ ಅತ್ಯಾಚಾರ ಎಸಗಿದ್ದ ಆರೋಪದ ಮೇಲೆ ಸದ್ಯ ಬೆಳಗಾವಿಯ ಹಿಂಡಲಗ ಜೈಲಿನಲ್ಲಿ ಕಂಬಿ ಎಣಿಸುತ್ತಿದ್ದಾನೆ. ಇನ್ನು ಈ ಕಾಮಿ ಸರ್ಕಾರದ ಹತ್ತು ಎಕರೆಗೂ ಅಧಿಕ ಜಾಗವನ್ನ ಆಕ್ರಮಿಸಿಕೊಂಡು ಅನಧಿಕೃತವಾಗಿ ಮಠ ನಿರ್ಮಿಸಿಕೊಂಡಿದ್ದ. ಮಠವನ್ನ ತೆರವು ಮಾಡಬೇಕೆಂದು ಜನರು ಆಗ್ರಹಿಸಿದ್ರು. ಈ ಹಿನ್ನೆಲೆ ರಾಯಬಾಗ ತಹಸೀಲ್ದಾರ್ ಸುರೇಶ್ ನೇತೃತ್ವದಲ್ಲಿ ಮೂರು ಜೆಸಿಬಿ ಮೂಲಕ ಮಠದ ಕಟ್ಟಡವನ್ನ ಧ್ವಂಸ ಮಾಡಿ ಸರ್ಕಾರದ ವಶಕ್ಕೆ ಪಡೆದಿದ್ದಾರೆ. ಒಟ್ಟಾರೆಯಾಗಿ ಮಠದ ಹೆಸರಿನಲ್ಲಿ ಜನರಿಗೆ ಟೋಪಿ ಹಾಕುತ್ತಾ ಅನೈತಿಕ ಚಟುವಟಿಕೆ ನಡೆಸುತ್ತಾ ಲೋಕ ಕಲ್ಯಾಣ ಮಾಡುತ್ತೇನೆ, ಜನರನ್ನ ಉದ್ಧಾರ ಮಾಡ್ತೇನೆಂದು ಮುಗ್ಧ ಜನರನ್ನು ನಂಬಿಸುತ್ತಿರುವ ನೀಚ ಕಳ್ಳ ಕಾವಿದಾರಿಗಳ ಬಗ್ಗೆ ಜನರು ಎಚ್ಚರಿಕೆ ವಹಿಸುವುದು ಉತ್ತಮ. Duradundayya Bhavimane, guarantee news, Chikkodi.